ಹಾಗೆಲ್ಲರಿಗೂ ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಅಪ್ಪ ಎಂಬ ಸಾಲಗಾರನ ಬಗ್ಗೆ ತಿಳಿಯೋಣ. ಇದು ಕತೆ ಆಗಿರುವುದಿಲ್ಲ, ಪ್ರತಿಯೊಬ್ಬ ಅಪ್ಪನ ಜೀವನ ಕೂಡ ಆಗಿರುತ್ತೆ. ಜಗತ್ತಿನ ಎಲ್ಲ ಅಪ್ಪಂದಿರು ಕೂಡ ಬಹುತೇಕ ಸಾಲಗಾರರೇ ಆಗಿರುತ್ತಾರೆ. ಆತ ಸಾಲ ಮಾಡುತ್ತಾನೆ, ಮಗನ ಓದಿಗಾಗಿ, ಅಮ್ಮನ ಓಲೆಗಾಗಿ, ತನ್ನ ರೋಗಕ್ಕಾಗಿ, ಗೆಳೆಯನ ಕಷ್ಟಕ್ಕಾಗಿ, ಮಗ ಅಥವಾ ಮಗಳ ಬರ್ತ್ಡೇ ಗಿಫ್ಟ್ಗಾಗಿ, ಇನ್ನು ಪೋಸ್ಟ್ ಆಫೀಸ್ನ RD ಅಕೌಂಟ್ಗಾಗಿ, ಲೈಫ್ ಇನ್ಶೂರೆನ್ಸ್ನ ಪ್ರೀಮಿಯಂ ಹಣಕ್ಕಾಗಿ, ನಿಮ್ಮ ಕೋರ್ಸಿಗೆ ಬೇಕೇ ಬೇಕು ಎಂದು ನೀವು ಹಠ ಹಿಡಿದು ಕೊಡಿಸಿಕೊಳ್ಳುವ ಕಂಪ್ಯೂಟರ್ಗಾಗಿ, ಗೆಳೆಯರೆಲ್ಲರ ಬಳಿ ಇರುವ ದುಬಾರಿ ಬೈಕು ನಿಮಗೂ ಬೇಕೆಂದಾಗ, ಸೆಕೆಂಡ್ ಇನ್ಸ್ಟಾಲ್ಮೆಂಟ್ನ ಫೀಸ್ ಬಾಕಿ ಇದೆ ಎಂದು ಮಗನ ಕಾಲೇಜಿನಿಂದ ಲೆಟರ್ ಬಂದಾಗ, ಹಾಸ್ಟೆಲ್ನಿಂದ ಫೋನ್ ಮಾಡಿದ ಮಗಳು ಪ್ರಾಜೆಕ್ಟ್ ಮಾಡಲು ಇಂಟರ್ನೆಟ್ ಬೇಕೆಂದಾಗ, ಸಂಬಂಧಿಕರ ಮದುವೆಗೆ ಹೋಗಲು ಮೈಸೂರು ಸಿಲ್ಕಿ ಸೀರೆಯೇ ಬೇಕೆಂದು ಅಮ್ಮ ಕೋಪದಿಂದ ಕೋಣೆ ಸೇರಿ ಕೂತಾಗ, ಅಜ್ಜ ಅಜ್ಜಿಯ ಅನಾರೋಗ್ಯ ಕಂಗೆಡಿಸಿದಾಗ, ದೂರದ ಊರಿನಿಂದ ಮಗ ಕಾಲ್ ಮಾಡಿ ನಾನು ಗೆಳೆಯರೊಡನೆ ಉತ್ತರ ಭಾರತ ಪ್ರವಾಸ ಹೋಗಬೇಕೆಂದಾಗ, ಹೀಗೆ ಅದೆಷ್ಟು ಬಾರಿ ಸಾಲಗಾರನಾಗುವ ಈ ಅಪ್ಪ ಅದರಲ್ಲಿ ಎಷ್ಟೋ ಸಾಲದ ಬಗ್ಗೆ ಮನೆಯವರಿಗೆ ಗಮನಕ್ಕೆ ಬಾರದಂತೆ ನೋಡಿಕೊಳ್ಳುತ್ತಾನೆ. ಕೆಲವೊಮ್ಮೆ ಸಾಯುವ ತನಕ ಸಾಲದಲ್ಲಿ ಮುಳುಗಿ ಮಕ್ಕಳಿಂದ ಛೀಮಾರಿ ಹಾಕಿಸಿಕೊಳ್ಳುವುದು ಕೂಡ ಉಂಟು. ಯಾವೊಬ್ಬ ಸಾಲಗಾರನು ಮನೆಯವರೆಗೆ ಬರದಂತೆ ನೋಡಿಕೊಳ್ಳಲು ಆತ ಮಾಡುವ ಹರಸಾಹಸಗಳು ಅಷ್ಟಿಷ್ಟಲ್ಲ. ಇಷ್ಟೆಲ್ಲ ಸಾಲ ಮಾಡಿದ ಅಪ್ಪನ ಋಣಭಾರ ನಮ್ಮ ಮೇಲಿದೆ ಎಂಬುದನ್ನು ನಾವು ಮರೆಯದಿದ್ದರೆ ಸಾಕು. ಅಪ್ಪನಾದವನು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ನೀವು ಏನೋ ಸಾಧಿಸಿಬಿಡುತ್ತಲೇನೆಂದು ನೀವು ಲಗೇಜ್ ರೆಡಿ ಮಾಡಿಕೊಂಡು ದೂರದ ಪಟ್ಟಣಕ್ಕೆ ಹೊರಟು ನಿಂತಿರುತ್ತೀರಿ. ಆಗ ತನ್ನ ಪಂಚೆಯೊಳಗಿನ ನಿಕ್ಕರ್ನಿಂದ ಹಣ ತೆಗೆದುಕೊಟ್ಟು ಬಸ್ ಸ್ಟಾಪ್ ತನಕ ಬಂದು ಒಂದಷ್ಟು ಮಾತ್ರೆ, ಒಂದು ಬಿಸ್ಕತ್ ಪ್ಯಾಕ್ ಕೊಟ್ಟು ತನ್ನ ಅಂಗಿ ಕಿಸೆಯಲ್ಲಿದ್ದ ಕೊನೆಯ 100 ರೂಪಾಯಿಯನ್ನು ಕೂಡ ನಿಮ್ಮ ಕಿಸೆಗೆ ತುರುಕಿ, ಅದು ಪಟ್ಟಣ, ಅಲ್ಲಿ ಖರ್ಚು ಬಹಳ ಇರುತ್ತೆ, ಇಟ್ಕೋ ಅಂತ ಹೇಳಿ ತನ್ನ ಕನ್ನಂಚಲ್ಲಿ ಸಣ್ಣಗೆ ತೇವ ಮಾಡಿಕೊಂಡು ಮರೆಯಾಗುತ್ತಾನಲ್ಲ, ಅದಕ್ಕೆ ಅಪ್ಪನೇ ಬೇಕು. ತನ್ನ ಕಷ್ಟಗಳನ್ನ ಅಮ್ಮ ಕೂಗಾಡಿ ಗೋಳಾಡಿಕೊಳ್ಬಹುದು, ಆದ್ರೆ ಅಪ್ಪ ಎಂದು ಅದನ್ನ ಬಿಚ್ಚಿಡಲಾರ. ಮಕ್ಕಳನ್ನ ಪರಿಪೂರ್ಣವಾಗಿಸಲು ತಾನು ಪೂರ್ತಿಯಾಗಿ ಖಾಲಿಯಾಗುತ್ತಾನಲ್ಲ, ಅದಕ್ಕೆ ಅಪ್ಪನೇ ಬೇಕು. ಅದೆಷ್ಟೋ ಬೇಕು ಬೇಡಗಳನ್ನ ಅಪ್ಪನೇ ಪೂರೈಸುತ್ತಾನೆ. ಆದರೆ ಅವುಗಳು ಅಮ್ಮನ ಶಿಫಾರಸಿನಿಂದಲೇ ಆಗುವುದರಿಂದ ಅಮ್ಮ ನಮ್ಮನ್ನು ಸಂವೇದನೆಗೊಳಪಡಿಸಿದಷ್ಟು ಈ ಅಪ್ಪ ಮಾಡಲಾರ. ನಮ್ಮ ಎಲ್ಲ ಬೇಕು ಬೇಡಗಳನ್ನ ನಮ್ಮ ಅಪ್ಪನೇ ಪೂರೈಸುತ್ತಾನೆ. ಆದರೆ ಅದು ನಮಗೆ ಖಂಡಿತವಾಗಿಯೂ ಕಾಣೋದೇ ಇಲ್ಲ. ಆತ ತೆರೆಮರೆಯಲ್ಲಿ ಕೆಲಸ ಮಾಡುವಂತೆ ಇರುತ್ತೆ ಅಷ್ಟೇ.